ಸೊ ವೈಯಕ್ತಿಕ ಭಿನ್ನತೆಗೆ ಸಂಬಂಧಪಟ್ಟಂತೆ 101ನೇ ಕ್ವಶನ್ ಹೀಗಿದೆ. ಬಹುಮುಖ ಚಿಂತನೆ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು? Option A Guilford, option B Torrance, option C Taylor, option D Piaget. Yes, ಬಹುಮುಖ ಚಿಂತನೆ ಅಂತ ಹೇಳಿದಾಗ ಹಲವಾರು ಮುಖಗಳು ಅಥವಾ ಹಲವಾರು ವ್ಯಕ್ತಿಗಳ ಒಂದು ರೀತಿಯಲ್ಲಿ ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಸೊ ಆನ್ಸರು ಆಪ್ಷನ್ ಎ ಗಿಲ್ಫೋರ್ಡ್ ರವರು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೀಗಿದೆ. ಬುದ್ಧಿಶಕ್ತಿಯ ಉಗ್ರಾಣ ಎಂದು ಕರೆಯಲ್ಪಡುವ ಮೆದುಳಿನ ಭಾಗ ಯಾವುದು? Option A cerebrum, option B cerebellum, option C medulla oblongata, option D ನರಬಳ್ಳಿ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬುದ್ಧಿಶಕ್ತಿಯ ಉಗ್ರಾಣ, it means ಬುದ್ಧಿಶಕ್ತಿ ಅತಿ ಹೆಚ್ಚು ಕಂಡು ಬರ್ತಕ್ಕಂಥದ್ದು ಆಪ್ಷನ್ ಬಿ ಸೆರಿಬೆಲ್ಲಮ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಬುದ್ಧಿಶಕ್ತಿ ಎಂದರೆ ಏನು? ಭಾವನಾತ್ಮಕ ಸಾಮರ್ಥ್ಯ, ಆಲೋಚನಾ ಸಾಮರ್ಥ್ಯ, ಅದರ ಜ್ಞಾನಾತ್ಮಕ ಸಾಮರ್ಥ್ಯ ಅಥವಾ ಸಾಮಾಜಿಕ ಸಾಮರ್ಥ್ಯ ಅಂತ ಕೇಳಿದರೆ, ಸೊ ಇದು ಬಂದು ಬುದ್ಧಿಶಕ್ತಿ ಅಂತ ಹೇಳಿದರೆ ಅದೊಂದು ಆಲೋಚನಾ ಸಾಮರ್ಥ್ಯ, ಆಪ್ಷನ್ ಬಿ ಆಲೋಚನಾ ಸಾಮರ್ಥ್ಯ. ಆ್ಯಂಡ್ ನೆಕ್ಸ್ಟು ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? Binet, Wechsler, Galton and William James ಅಂತ ಕೊಡ್ತಾ ಇದ್ದಾರೆ. ಸೊ ಆನ್ಸರ್ ಆಪ್ಷನ್ ಎ ಬೀನೆರವರು. ಆ್ಯಂಡ್ ನೆಕ್ಸ್ಟು ಯಾವ ಪರೀಕ್ಷೆಯ ನಿರ್ವಹಣೆಯಿಂದ ಒಬ್ಬ ವ್ಯಕ್ತಿ ಒಂದು ವೃತ್ತಿಯಲ್ಲಿನ ಯಶಸ್ಸಿನ ಸಂಭಾವ್ಯತೆಯನ್ನು ನಿರ್ಧರಿಸಬಹುದು ಅಂತ ಕೇಳಿದರೆ, ಯಾವ ಪರೀಕ್ಷೆಯ ನಿರ್ವಹಣೆಯಿಂದ ಒಬ್ಬ ವ್ಯಕ್ತಿಯ ಒಂದು ವೃತ್ತಿಯಲ್ಲಿನ ಇರ್ತಕ್ಕಂಥ ಒಂದು ಯಶಸ್ಸಿನ ಸಂಭಾವ್ಯತೆಯನ್ನು ನಿರ್ಧರಿಸಬಹುದು? ವ್ಯಕ್ತಿತ್ವ ಪರೀಕ್ಷೆ, ಸಾಧನಾ ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ ಆ್ಯಂಡ್ ಅಭಿಕ್ಷಮತೆಯ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಬಿ ಸಾಧನಾ ಪರೀಕ್ಷೆ. ಸೊ ವ್ಯಕ್ತಿತ್ವ ಪರೀಕ್ಷೆ ಅಂತ ಹೇಳಿದ್ರೆ ಒಂದು ವ್ಯಕ್ತಿಯ ಒಂದು ಗುಣಲಕ್ಷಣಗಳ ಬಗ್ಗೆ ಅಂತ ಹೇಳ್ಬಹುದಾಗಿರುತ್ತೆ. ಆ್ಯಂಡ್ ಅಥವಾ ಪರ್ಸ್ನಾಲಿಟಿ ಅಂತ ಹೇಳಿದಾಗ ಜಸ್ಟ್ ವ್ಯಕ್ತಿತ್ವ ಅಂತಕ್ಕಂಥದ್ದು ಬರೀ ಬಾಡಿಗೆ ಸಂಬಂಧಪಟ್ಟಂಥ, ಮೆಂಟಲಿಗೂ ಸಂಬಂಧಪಟ್ಟಂಥದ್ದಾಗಿರುತ್ತೆ. ಸೊ ಇಲ್ಲಿ ವ್ಯಕ್ತಿತ್ವ ಪರೀಕ್ಷೆ ಅಂತಕ್ಕಂಥದ್ದು ಬರೋದಿಲ್ಲ. ಇಲ್ಲಿ ಕೇಳಿರ್ತಕ್ಕಂಥ ವೃತ್ತಿಯಲ್ಲಿನ ಯಶಸ್ಸು ಅಂತ ಕೇಳೋದ್ರಿಂದ ಇಲ್ಲಿ ಸಾಧನಾ ಪರೀಕ್ಷೆ, it means ಅವನ ಒಂದು ಸಾಧನೆ ಏನಿರುತ್ತೋ ಅದರ ಒಂದು ಪರೀಕ್ಷೆ ಅಂತ ಹೇಳ್ಬಹುದು. ಇನ್ನು ಬುದ್ಧಿಶಕ್ತಿ ಅಂತ ಹೇಳಿದರೆ, ಸೊ ಬುದ್ಧಿಶಕ್ತಿ ಸಾಮರ್ಥ್ಯ ಆಲೋಚನೆಗೆ ಸಂಬಂಧಪಟ್ಟಂಥದ್ದು ಇದು ಬರೋದಿಲ್ಲ. So answer option B. Next ಬುದ್ಧಿಶಕ್ತಿ ಬೆಳವಣಿಗೆಯು ಈ ಕೆಳಗಿನ ಯಾವ ವಯಸ್ಸಿನಲ್ಲಿ ಅತಿ ಶೀಘ್ರವಾಗಿರುತ್ತದೆ ಅಂತ ಕೇಳಿದರೆ, 5ರಿಂದ 6ನೇ ವಯಸ್ಸು, 8ರಿಂದ 10ನೇ ವಯಸ್ಸು, 10ರಿಂದ 12ನೇ ವಯಸ್ಸು, 12ರಿಂದ 14ನೇ ವಯಸ್ಸು ಅಂತ ಹೇಳಿದರೆ, ಬುದ್ಧಿಶಕ್ತಿ ಬೆಳವಣಿಗೆ ಮಕ್ಕಳಲ್ಲಿ ತುಂಬ ಇರುತ್ತೆ ಅಂತ ಹೇಳ್ತೀವಿ. ಸೊ ಮಕ್ಕಳು ಅಂತ ಹೇಳಿದಾಗ ಅದರ ಒಂದು ವಯಸ್ಸು ಅಂತ ಹೇಳಿದರೆ ಆಪ್ಷನ್ ಯು 5ರಿಂದ 6ನೇ ವಯಸ್ಸಿನಲ್ಲಿ. ಆ್ಯಂಡ್ ನೆಕ್ಸ್ಟು ಈ ಕೆಳಗಿನ ಯಾವುದು ಆಸಕ್ತಿಯನ್ನು ಪರೀಕ್ಷಿಸುವ ಪರೀಕ್ಷೆಯಾಗಿಲ್ಲ ಅಂತ ಕೇಳಿದರೆ, ಕ್ಯೂಡರ್ ತಪಶೀಲು ಪಟ್ಟಿಗಳು, ಚಟರ್ಜಿ ಭಾಷಾರಹಿತ ಆಸಕ್ತಿ ದಾಖಲೆ, ಸ್ಟ್ರಾಂಗ್ ಉದ್ಯೋಗಾಪೇಕ್ಷಣಾ ತಪಶೀಲು ಪಟ್ಟಿ, ಪ್ಲಾನ್ಗನ್ ಅಭಿಕ್ಷಮತೆ ವರ್ಗೀಕರಣ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಡಿ. ಈ ಬುದ್ಧಿಶಕ್ತಿಯ ಸಿದ್ಧಾಂತವನ್ನು ಪ್ರತಿಪಾದಿಸಿರೋ ಮನೋವಿಜ್ಞಾನಿ ಯಾರು ಅಂತ ಕೇಳಿದರೆ, ಸೊ 8 ವರ್ಷಗಳ ಮಾನಸಿಕ ವಯಸ್ಸನ್ನು ಹೊಂದಿರುವ 5 ವರ್ಷ ವಯಸ್ಸಿನ ಎ ಎಂಬ ಮಗುವು, 8 ವರ್ಷಗಳ ಮಾನಸಿಕ ವಯಸ್ಸನ್ನು ಹೊಂದಿರುವ 5 ವರ್ಷ ವಯಸ್ಸಿನ ಎ ಎಂಬ ಮಗುವು 6 ವರ್ಷಗಳ ಮಾನಸಿಕ ವಯಸ್ಸನ್ನು ಹೊಂದಿರುವ 4 ವರ್ಷ ವಯಸ್ಸಿನ ಬಿ ಎಂಬ ಮಗುವು ಇದ್ದರೆ ಅವರಲ್ಲಿ ಏನಾಗಿರುತ್ತೆ? It means ಇಲ್ಲಿ ಕೇಳೋದು ಇಷ್ಟೇ, 5 ವರ್ಷದ ಮಗು ಮತ್ತು 4 ವರ್ಷದ ಮಗು ಅವರ ಒಂದು ಮೆಂಟಲ್ ಏಜ್ ಅಂತ ಹೇಳಿದ್ರೆ 8 ವರ್ಷ ಮತ್ತು 6 ವರ್ಷ ಇರುತ್ತೆ. ಸೊ ಇವರಲ್ಲಿ ಇರ್ತಕ್ಕಂಥದ್ದು ಏನು? ಎಗಿಂತ ಬಿಯು ಅತ್ಯಧಿಕ ಬುದ್ಧಿಶಕ್ತಿಯುಳ್ಳವನು, ಇಬ್ಬರು ಅತ್ಯಂತ ಬುದ್ಧಿಶಕ್ತಿಯುಳ್ಳವರು, ಇಬ್ಬರಲ್ಲೂ ಬುದ್ಧಿಶಕ್ತಿ ಗುಣಾಂಶ ಒಂದೇ ಆಗಿದೆ, ಇಬ್ಬರು ಸರಾಸರಿ ಬುದ್ಧಿಶಕ್ತಿಯುಳ್ಳವರು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ನೋಡ್ತಾ ಹೋದರೆ ಆಪ್ಷನ್ ಬಿ, ಇಬ್ಬರು ಅತ್ಯಂತ ಬುದ್ಧಿಶಕ್ತಿಯುಳ್ಳವರೇ ಆಗಿರ್ತಾರೆ. ಪ್ರಸ್ತುತ ಶಿಕ್ಷಣ ಪದ್ಧತಿ ಸುಧಾರಣೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಪ್ರಶ್ನೆಯು ಅಭಿವೃದ್ಧಿಪಡಿಸುವುದು ಹೇಗೆ? ಪ್ರಸ್ತುತ ಶಿಕ್ಷಣ ಪದ್ಧತಿ ಸುಧಾರಣೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಪ್ರಶ್ನೆಯು ಅಭಿವೃದ್ಧಿಪಡಿಸುವುದು ಬಹುಮುಖ ಚಿಂತನೆ, ಏಕಮುಖ ಚಿಂತನೆ, ತಾರ್ಕಿಕ ಚಿಂತನೆ ಆ್ಯಂಡ್ ಋಣಾತ್ಮಕ ಚಿಂತನೆ. ಸೊ ಅಂತ ಕೊಡ್ತಾ ಹೋದಾಗ ಇಲ್ಲಿ ಏಕಮುಖ ಬರುತ್ತಾ, ಬಹುಮುಖ ಬರುತ್ತಾ, ತಾರ್ಕಿಕ ಬರುತ್ತಾ ಆ್ಯಂಡ್ ಋಣಾತ್ಮಕ ಅಂತ ಕೊಟ್ಟಿದ್ದಾರೆ. ಪ್ರಸ್ತುತ ಶಿಕ್ಷಣ ಪದ್ಧತಿ ಸುಧಾರಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂತ ಕೇಳಿದಾಗ ಆಪ್ಷನ್ ಸಿ, ತಾರ್ಕಿಕ ಚಿಂತನೆ. ನೆಕ್ಸ್ಟು, ಪರಿಸರದೊಡನೆ ಹೊಂದಿಕೊಳ್ಳುವುದು ಪರಿಸರದಿಂದ ಕಲಿಯುವ ಯೋಗ್ಯತೆಯು. ಪರಿಸರದೊಡನೆ ಹೊಂದಿಕೊಳ್ತಕ್ಕಂಥದ್ದು ಮತ್ತು ಪರಿಸರದಿಂದ ಕಲಿತಕ್ಕಂಥ ಒಂದು ಯೋಗ್ಯತೆ ಏನಾಗಿರುತ್ತೆ? ಸೃಜನಶೀಲತೆ, ಬುದ್ಧಿಮತ್ತೆ, ಯುಕ್ತಾಯುಕ್ತ ಪರಿಜ್ಞಾನ, ಪ್ರಬುದ್ಧತೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ನೋಡ್ತಾ ಹೋದಾಗ ಪರಿಸರದೊಡನೆ ಹೊಂದಿಕೊಳ್ತಕ್ಕಂಥದ್ದು ಆ್ಯಂಡ್ ಪರಿಸರದಿಂದ ಕಲಿತಕ್ಕಂಥ ಒಂದು ಯೋಗ್ಯತೆ ಏನಿರುತ್ತೋ ಸೊ ಅದು ಬಂದು ಇಲ್ಲಿ ಸೃಜನಶೀಲತೆ ಅಂತಕ್ಕಂಥದ್ದು ಬರೋದಿಲ್ಲ. ಹೊಸ ಸೃಜನಶೀಲತೆ ಅಂದರೆ ಹೊಸ ಹೊಸದನ್ನು ಕಲ್ತ್ಕೊಳ್ತಕ್ಕಂಥದ್ದು. ಆ್ಯಂಡ್ ಇಲ್ಲಿ ಬುದ್ಧಿಮತ್ತೆ ಅಂತ ಕೊಟ್ಟಿದ್ದಾರೆ, ಬುದ್ಧಿಮತ್ತೆಯೂ ಸಹ ಬರೋದಿಲ್ಲ. ಯುಕ್ತಾಯುಕ್ತ ಪರಿಜ್ಞಾನ ಆ್ಯಂಡ್ ಪ್ರಬುದ್ಧತೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಪ್ಷನ್ ಸಿ, ಯುಕ್ತಾಯುಕ್ತ ಪರಿಜ್ಞಾನ. ನೆಕ್ಸ್ಟು, ಬುದ್ಧಿಶಕ್ತಿಯು ಕೆಲವರು ವ್ಯಕ್ತಿಗತ ಯೋಗ್ಯತೆಗಳಿಂದ ಕೂಡಿವೆ ಎಂಬ ದೃಷ್ಟಿಕೋನವು ಅದನ್ನು ಪರಿಗಣಿಸುವುದು. ಬುದ್ಧಿಶಕ್ತಿಯು ಕೆಲವರು ವ್ಯಕ್ತಿಗತ ಯೋಗ್ಯತೆಗಳಿಂದ ಕೂಡಿವೆ, ಅವರ ವ್ಯಕ್ತಿಗೆ ಸಂಬಂಧಪಟ್ಟಂತೆ, ವ್ಯಕ್ತಿಗಳ ಯೋಗ್ಯತೆಗೆ ಸಂಬಂಧಪಟ್ಟಂತೆ ಬುದ್ಧಿಶಕ್ತಿ ಇರುತ್ತೆ ಎಂಬ ದೃಷ್ಟಿಕೋನವು ಅದನ್ನು ಪರಿಗಣಿಸುವುದು ಯೋಗ್ಯತೆಗಳ ಸಮೂಹವೆಂದು, ಯೋಗ್ಯತೆಗಳ ಸಂಯುಕ್ತ ಎಂದು, ಏಕೈಕ ಯೋಗ್ಯತೆ ಎಂದು, ಯೋಗ್ಯತೆ ಗುಂಪುಗಳ ಪರಿಚಯ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ, ಯೋಗ್ಯತೆಗಳ ಸಂಯುಕ್ತ. 8 ವರ್ಷ ತುಂಬಿದ ಬೇರೆ ಬೇರೆ ಮಕ್ಕಳ ಮಾನಸಿಕ ವಯಸ್ಸು ಡ್ಯಾಶ್ ಆಗಿರುತ್ತದೆ. 8 ವರ್ಷ ತುಂಬಿದ ಬೇರೆ ಬೇರೆ ಮಕ್ಕಳ ಮಾನಸಿಕ ವಯಸ್ಸು ಡ್ಯಾಶ್ ಆಗಿರುತ್ತದೆ. ಯಾವಾಗಲೂ 8ಕ್ಕಿಂತ ಕಡಿಮೆ, ಯಾವಾಗಲೂ 8 ಆಗಿರುತ್ತದೆ, 8 ಯಾವಾಗಲೂ ಇಲ್ಲ, 8ಕ್ಕಿಂತ ಕಡಿಮೆ ಸಮ ಅಥವಾ ಹೆಚ್ಚು ಸಹ ಆಗಿರ್ಬೋದು ಅಂತ ಕೇಳಿದ್ದಾರೆ. ಆನ್ಸರ್ ಬಂದು 8 ವರ್ಷ ತುಂಬಿದಂಥ ಮಕ್ಕಳ ಒಂದು ಮಾನಸಿಕ ವಯಸ್ಸು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಸಹ ಆಗ್ಬೋದು. 8ಕ್ಕಿಂತ ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆನೂ ಸಹ ಆಗ್ಬೋದಾಗಿರುತ್ತೆ.
ಸಮಾನ ವಯಸ್ಸಿನ ಮಕ್ಕಳ ಗುಂಪಿನಲ್ಲಿ ಬುದ್ಧಿಮತ್ತೆ ಯಾವ ರೀತಿ ಇರುತ್ತೆ? ವಯಸ್ಸಿಗೆ ಸಂಬಂಧವಿಲ್ಲ, ಎತ್ತರ ಮತ್ತು ತೂಕಗಳಿಗೆ ಅನುಗುಣವಾಗಿರುತ್ತದೆ, ಸಾಮಾನ್ಯ ವಿತರಣೆಯಲ್ಲಿರುತ್ತದೆ, ಎಲ್ಲರಲ್ಲಿ ಸಮಾನ ಅಂತ ಕೊಟ್ಟಿದ್ದಾರೆ. ಸೊ ಸಮಾನ ವಯಸ್ಸಿನ ಮಕ್ಕಳಲ್ಲಿ ಬುದ್ಧಿಮತ್ತೆ ಅಂತಕ್ಕಂಥದ್ದು ಸಾಮಾನ್ಯ ವಿತರಣೆಯಲ್ಲಿರುತ್ತದೆ. ಸೊ ಅಲ್ಲಿ ಇಷ್ಟೇ ಇರುತ್ತೆ ಅಂತ ಹೇಳಿದ್ರೆ ಒಂದು ಜನರಲ್, it means ಒಂದು ಅಂದಾಜಲ್ಲಿ ಇರ್ತಕ್ಕಂಥದ್ದು. ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತ ಡ್ಯಾಶ್ನಿಂದ ಪ್ರತಿಪಾದಿಸಬಲ್ಲದು ಅಂತ ಕೊಟ್ಟಿದ್ದಾರೆ. ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತ ಯಾರು ಪ್ರತಿಪಾದಿಸಿದರು ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ಆನ್ಸರ್ ಬಂದು ಆಪ್ಷನ್ ಡಿ ಸ್ಟಿಯರ್ಮನ್ ರವರು. ಅಂಡ್ ನೆಕ್ಸ್ಟ್, ಒಂದು ಮಗುವಿನ CA 10 ವರ್ಷಗಳು ಮತ್ತು MA 8 ವರ್ಷಗಳಾಗಿದ್ದರೆ ಅದರ IQ ಎಷ್ಟಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಸೇಮ್ ಫಾರ್ಮುಲಾ ಅಪ್ಲೈ ಮಾಡಿ ನೀವು ಆನ್ಸರ್ನ ಮಾಡ್ತಾ ಹೋದರೆ, ಸೊ ಏನಿದೆ ಫಾರ್ಮುಲಾ ಅಂತ ಹೇಳಿದಾಗ MA by CA into 100. MA ಏನು ಕೊಟ್ಟಿದ್ದಾರೆ? 8 ಕೊಟ್ಟಿದ್ದಾರೆ, ಡಿವೈಡೆಡ್ ಬೈ 10 ಇಂಟು 100. ಸೊ ಇಲ್ಲಿ 1 1 ಝ 1 10 ಝ ಆಗುತ್ತೆ. ಸೊ 80, ಆಪ್ಷನ್ ಸಿ. ಆ್ಯಂಡ್ ನೆಕ್ಸ್ಟು ಸಾಮಾನ್ಯ ಸಂಭಾವ್ಯ ಸಾರಿ, ಇದು ರಿಪೀಟೆಡ್ ಕ್ವಶನು, ತುಂಬ ಸಾರಿ ರಿಪೀಟ್ ಆಗಿದೆ. ಆನ್ಸರ್ ಬಂದು ಆಪ್ಷನ್ ಬಿ ಘಂಟಾಕಾರ. ಸೊ ನೆಕ್ಸ್ಟ್ ಮಾನಸಿಕ ವಯಸ್ಸು 16 ವರ್ಷಗಳಾಗಿದ್ದು ಭೌತಿಕ ವಯಸ್ಸು 14 ವರ್ಷಗಳಾಗಿದ್ದು ಅವರ ಬುದ್ಧಿಶಕ್ತಿಯ ಗುಣಾಂಕವು ಕೇಳಿದ್ದಾರೆ ಇಲ್ಲಿ. ಸೊ ಆನ್ಸರ್ ನೋಡ್ತಾ ಹೋದರೆ ಆನ್ಸರ್ ಬಂದು ಆಪ್ಷನ್ ಬಿ 114. ನೀವು ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ಒಬ್ಬ ಹುಡುಗನ ಮಾನಸಿಕ ವಯಸ್ಸು 12 ವರ್ಷ ಮತ್ತು ದೈಹಿಕ ವಯಸ್ಸು 10 ವರ್ಷಗಳಾದರೆ ಆ ಹುಡುಗನ ಬುದ್ಧಿಶಕ್ತಿ ಭಾಗಲಬ್ಧ ಎಷ್ಟು ಅಂತ ಕೇಳಿದರೆ ಸೇಮ್ ಫಾರ್ಮುಲಾ ಅಪ್ಲೈ ಮಾಡ್ಕೊಂಡು ನೀವು ಆನ್ಸರ್ನ ಮಾಡಬಹುದು. ಸೊ ಆನ್ಸರ್ ಬಂದು ಆಪ್ಷನ್ ಬಿ 85. ನೆಕ್ಸ್ಟ್ ಈ ಮನೋವಿಜ್ಞಾನಿಯ ಹೆಸರು ಪ್ರಥಮ ಬುದ್ಧಿಶಕ್ತಿ ಪರೀಕ್ಷಣಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದಾರೆ. ಪ್ರಥಮ ಬುದ್ಧಿಶಕ್ತಿ ಪರೀಕ್ಷಣಕ್ಕೆ ಸಂಬಂಧಿಸಿದೆ ಬೀನೆ, ರೇವನ್, ಗಿಲ್ಫರ್ಡ್ ಆ್ಯಂಡ್ ಸ್ಪಿಯರ್ಮನ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಎ ಬೀನೆರವರು. ಆ್ಯಂಡ್ ನೆಕ್ಸ್ಟ್ ಕೆಳಗಿನ ಯಾವುದು ಬುದ್ಧಿಶಕ್ತಿ ಕೊರತೆಯಿಂದ ಉಂಟಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಮಂಗೋಲಾಯ್ಡ್ ಸ್ಥಿತಿ, ನಿಮ್ಮ ಸಾಧನೆಯ ಸ್ಥಿತಿ, ಕ್ರೆಟಿನಿಸಮ್ ಸ್ಥಿತಿ, ಮೈಕ್ರೋಸೆಫಾಲಿಕ್ ಸ್ಥಿತಿ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ ಬಿ ನಿಮ್ಮ ಸಾಧನೆಯ ಸ್ಥಿತಿ. ಬುದ್ಧಿಶಕ್ತಿ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಮತ್ತೆ ರಿಪೀಟೆಡ್ ಕ್ವಶನ್ ಇದು. ಬುದ್ಧಿಶಕ್ತಿ ಸಿದ್ಧಾಂತವನ್ನು ಆಲ್ಫೋರ್ಟ್. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಟ್ಯಾನ್ಫರ್ಡ್ ಬೀನೆ ಬುದ್ಧಿಶಕ್ತಿ ಪರೀಕ್ಷಣ ಡ್ಯಾಶ್ಗೆ ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಸಮೂಹ ಪರೀಕ್ಷಣ, ಅಶಾಬ್ದಿಕ ಪರೀಕ್ಷೆ, ಶಾಬ್ದಿಕ ವ್ಯಕ್ತಿಗತ ಪರೀಕ್ಷಣ ಆ್ಯಂಡ್ ಅಶಾಬ್ದಿಕ ಸಮೂಹ ಪರೀಕ್ಷಣ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ ಸಿ ಶಾಬ್ದಿಕ ವ್ಯಕ್ತಿಗತ ಪರೀಕ್ಷಣ. ನೆಕ್ಸ್ಟ್ ಕೆಲವು ಲಕ್ಷಣಗಳಲ್ಲಿ ಸಮಾನತೆ ಇದ್ದ ಇನ್ನೂ ಕೆಲವುಗಳಲ್ಲಿ ಲಕ್ಷಣಗಳಲ್ಲಿ ವ್ಯತ್ಯಾಸವು ಹೊಂದಿರುವ ವಸ್ತುಗಳ ಅಥವಾ ವಿಚಾರಗಳ ಗುಂಪನ್ನು ಪ್ರತಿನಿಧಿಸುವ ಶಾಬ್ದಿಕ ಸಂಕೇತಕ್ಕೆ ಏನೆಂದು ಕರೆಯುತ್ತಾರೆ? ವಿಚ್ಛೇದೀಕರಣ, ಪರಿಕಲ್ಪನೆ, ನಿಯಮ ಅಥವಾ ತತ್ವ, ಸಾಮಾನ್ಯೀಕರಣ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ಪರಿಕಲ್ಪನೆ. ನೆಕ್ಸ್ಟು ಸೃಜನಶೀಲ ಮಕ್ಕಳು ತೋರಿಸುವ ಲಕ್ಷಣ ಯಾವುದು ಅಂತ ಕೇಳಿದರೆ, ಸೊ ಆನ್ಸರ್ ಬಂದು ಆಪ್ಷನ್ ಡಿ.
ಆ್ಯಂಡ್ ನೆಕ್ಸ್ಟು, ಸೃಜನಾತ್ಮಕತೆಗೆ ಪೂರಕವಾದ ಘಟಕಗಳು ಯಾವುದು? ಅರಿವು, ಸ್ಮೃತಿ ಮೌಲ್ಯಮಾಪನ, ವೈವಿಧ್ಯ ಚಿಂತನೆ, ಪರಿಚ್ಛಿನ್ನ ಚಿಂತನೆ, ಅಮೂರ್ತ ಚಿಂತನೆ, ಸ್ಥಳ ಸಂಬಂಧ, ಶಕ್ತಿಗ್ರಹಣ ಶಕ್ತಿ, ಸಂಖ್ಯಾಶಕ್ತಿ, ಶಾಬ್ದಿಕ ಪ್ರವಾಹ, ಮೂಲ ಕಲ್ಪನೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಅಂತ ಹೇಳಿದಾಗ ಆಪ್ಷನ್ ಡಿ, ಶಾಬ್ದಿಕ ಪ್ರವಾಹ ಮತ್ತು ಮೂಲ ಕಲ್ಪನೆ. ನೆಕ್ಸ್ಟು ರೋಜರ್ಸ್ ರವರ ಪ್ರಕಾರ ಸೃಜನಾತ್ಮಕತೆಯನ್ನು ಪ್ರಮುಖವಾಗಿ ಪ್ರಚೋದಿಸುವ ಕಾರಕಗಳೆಂದರೆ ಯಾವ್ದ್ಯಾವುದು ಅಂತ ಕೇಳಿದರೆ, ಸೃಜನಾತ್ಮಕತೆಗೆ ಸಂಬಂಧಪಟ್ಟಂತೆ ಪ್ರಚೋದಿಸ್ತಕ್ಕಂಥ ಕಾರಕಗಳು ಯಾವುದು ಅಂತ ಹೇಳಿದಾಗ ಆನ್ಸರು ಆಪ್ಷನ್ ಬಿ, ಮಾನಸಿಕ ಸ್ವಾತಂತ್ರ್ಯ ಮತ್ತು ಮಾನಸಿಕ ಸುರಕ್ಷತೆ. ಒಂದು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವಾಗ ತನ್ನ ಪ್ರಯತ್ನದ ಶೈಲಿಯನ್ನೇ ಬೇಗ ಬೇಗ ಬದಲಾಯಿಸಿಕೊಳ್ಳಲು ವ್ಯಕ್ತಿಗೆ ಸಹಾಯ ನೀಡುವ ಸೃಜನಶೀಲತೆಯ ಕಾರಕಾಂಶಕ್ಕೆ ಏನೆಂದು ಕರೆಯುತ್ತಾರೆ? ಮೌಲಿಕತೆ, ವಿಸ್ತೃತಗೊಳಿಸುವಿಕೆ, ನಿರರ್ಗಳತೆ ಆ್ಯಂಡ್ ನಮ್ಯತೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಡಿ, ನಮ್ಯತೆ. ಸೃಜನಶೀಲತೆ ಮಟ್ಟದ ನಿರ್ಧಾರಕ ಅಂಶಗಳು ಯಾವುದು? ಬುದ್ಧಿಶಕ್ತಿ, ಶಿಕ್ಷಣ ಮತ್ತು ತರಬೇತಿ, ಅನುವಂಶೀಯತೆ, ಬಿ ಆ್ಯಂಡ್ ಎ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಬುದ್ಧಿಶಕ್ತಿ ಮತ್ತು ಶಿಕ್ಷಣ ಮತ್ತು ತರಬೇತಿ, ಆಪ್ಷನ್ ಡಿ. ಯಾರನ್ನ ಸೃಜನಾತ್ಮಕ ಕಲಿಕಾಕಾರ ಎನ್ನುತ್ತೇವೆ? ಪರೀಕ್ಷೆಗಳಲ್ಲಿ ನಿಯಮಿತವಾಗಿ ಹೆಚ್ಚು ಅಂಕಗಳಿಸುವ ಸಾಮರ್ಥ್ಯವಿರುವವರು, ಮೇಧಾವಿಗಳು, ಉತ್ತಮ ವಿವೇಚನೆ ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯದವರು, ಚಿತ್ರಕಲೆ ಮತ್ತು ಬಣ್ಣ ಹಚ್ಚುವುದರಲ್ಲಿ ಪ್ರತಿಭಾವಂತರು ಅಂತ ಕೊಟ್ಟಿದ್ದಾರೆ. ಉತ್ತಮ ವಿವೇಚನೆ ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯದವರು. ನೆಕ್ಸ್ಟು, ಪ್ರತಿಭಾವಂತ ಕಲಿಕಾಕಾರರು ಅನನ್ಯವಾಗಿರುತ್ತಾರೆ ಈ ಹೇಳಿಕೆ. ಸೊ ಇದು ರಿಪೀಟೆಡ್ ಮತ್ತು ಆಪ್ಷನ್ಸ್ಗಳು ಮಾತ್ರ ಮೇಲೆ ಕೆಳಗೆ ಮಾಡಿ ಕೊಟ್ಟಿದ್ದಾರೆ. ಸೊ ಆನ್ಸರ್ ನೋಡ್ತಾ ಹೋದರೆ ಎಲ್ಲ ಕಲಿಕಾಕಾರರಿಗೆ ಒಂದೇ ಸಾಮಾನ್ಯ ಪಠ್ಯಕ್ರಮ ಸಾಧ್ಯವಿಲ್ಲ. ಮಿತ್ರರಿರುವ ತರಗತಿಯ ಗುಂಪಿನಲ್ಲಿ ಕಲಿಕಾಕಾರರ ಸಾಮರ್ಥ್ಯ ವೃದ್ಧಿಸುವುದು ಸಾಧ್ಯವಿಲ್ಲ. ಕಲಿಕಾಕಾರರಲ್ಲಿ ಯಾವುದೇ ಸಾಮಾನ್ಯ ಗುಣಲಕ್ಷಣಗಳು, ಸಾಮಾನ್ಯ ಗುರಿಗಳು ಇರುವುದಿಲ್ಲ. ಯಾವುದೇ ಇಬ್ಬರು ಕಲಿಕಾಕಾರರು ಅವರ ಸಾಮರ್ಥ್ಯ, ಆಸಕ್ತಿ ಮತ್ತು ಪ್ರತಿಭೆಗಳ ಏಕರೂಪತೆಯನ್ನು ಹೊಂದಿರುವುದಿಲ್ಲ. ಸೊ ಇದು ಆನ್ಸರ್ ಆಗ್ತಾ ಹೋಗುತ್ತೆ. ನೆಕ್ಸ್ಟು, ಸೃಜನಾತ್ಮಕ ಉತ್ತರಗಳನ್ನು ಏನನ್ನು ಅಪೇಕ್ಷಿಸುತ್ತವೆ ಅಂತ ಕೊಟ್ಟಿದ್ದಾರೆ. ಮುಕ್ತ ಪ್ರಶ್ನೆಗಳು, ಉನ್ನತ ಶಿಸ್ತಿಗೆ ಪ್ರಶ್ನೆಗಳು, ನೇರ ಬೋಧನೆ ಮತ್ತು ನೇರ ಪ್ರಶ್ನೆಗಳು, ವಿಷಯ ವಸ್ತು ಆಧಾರಿತ ಪ್ರಶ್ನೆಗಳು ಅಂತ ಕೊಟ್ಟಿದ್ದಾರೆ. ಸೊ ಮುಕ್ತ ಪ್ರಶ್ನೆಗಳು ಆಪ್ಷನ್ ಎ. ಪ್ರತಿಭಾವಂತರಿಗೆ ವಿದ್ಯಾರ್ಥಿಗಳು ಯಾವಾಗ ತಮ್ಮ ಸಾಮರ್ಥ್ಯಗಳ ಬಗ್ಗೆ ಅರಿತುಕೊಳ್ಳುವರು? ಪದೇ ಪದೇ ಅವರನ್ನು ಪರೀಕ್ಷಿಸಿದಾಗ, ಅವರು ಇತರ ವಿದ್ಯಾರ್ಥಿಗಳೊಂದಿಗೆ ಕಲಿತಾಗ, ಅವರು ಖಾಸಗಿ ಪಾಠಗಳಿಗೆ ಹಾಜರಾದಾಗ, ಇತರೆ ವಿದ್ಯಾರ್ಥಿಗಳಿಂದ ಅವರನ್ನು ಪ್ರತ್ಯೇಕಿಸಿದಾಗ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಅವರು ಇತರ ವಿದ್ಯಾರ್ಥಿಗಳೊಂದಿಗೆ ಕಲಿತಾಗ, ಆಪ್ಷನ್ ಬಿ. ಸಾಮಾನ್ಯವಾಗಿ ಸೃಜನಶೀಲತೆಗೆ ಸಂಬಂಧಿಸಿರುವುದು ಏಕಮುಖ ಚಿಂತನೆ, ಬಹುಮುಖ ಚಿಂತನೆ, ಮಾಡ್ಲಿಂಗ್, ಅನುಕರಣೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಬಹುಮುಖ ಚಿಂತನೆ.
ಡ್ಯಾಶ್ ಎನ್ನುವುದು ಪ್ರತಿಭಾವಂತ ಮಕ್ಕಳ ಗುಣಲಕ್ಷಣ ಅಲ್ಲ ಅಂತ ಹೇಳಿದರೆ ಕುತೂಹಲ, ಇತರರೊಂದಿಗೆ ಜಗಳವಾಡುವುದು, ಅಭಿವ್ಯಕ್ತಿಪಡಿಸುವಲ್ಲಿ ಹೊಸತನ, ಸೃಜನಾತ್ಮಕ ಚಿಂತನೆ ಅಂತ ಕೊಟ್ಟಿದ್ದಾರೆ. ಸೊ ಸೃಜನಾತ್ಮಕತೆ ಮತ್ತು ಹೊಸತು ಬಂದು ಗುಣಲಕ್ಷಣ ಕಂಡು ಬರುತ್ತೆ ಆ್ಯಂಡ್ ಕುತೂಹಲನೂ ಸಹ ಬರ್ತಾ ಹೋಗುತ್ತೆ. ಇಲ್ಲಿ ಯಾವುದು ಗುಣಲಕ್ಷಣ ಅಲ್ಲ ಅಂತ ಕೇಳಿರ್ತಕ್ಕಂಥದ್ದು. ಸೊ ಇತರರೊಂದಿಗೆ ಜಗಳವಾಡ್ತಕ್ಕಂಥದ್ದು. ಪ್ರತಿಭಾವಂತ ವಿದ್ಯಾರ್ಥಿಗಳು ಶಿಕ್ಷಕರಿಂದ ಸ್ವತಂತ್ರರಾಗಿರುವರು, ನಿರ್ಣಯ ತೆಗೆದುಕೊಳ್ಳುವಲ್ಲಿ ಸ್ವತಂತ್ರರು, ಅಂತರ್ಮುಖಿ ಸ್ವಭಾವದರಾಗಿ ಆಗಿರ್ತಾರೆ, ತಮ್ಮ ಅಗತ್ಯತೆಗಳ ಬಗ್ಗೆ ಸ್ಪಷ್ಟವಾಗಿ ಮಾತನಾಡಲಾರರು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ತಮ್ಮ ಅಗತ್ಯತೆಗಳ ಬಗ್ಗೆ ಸ್ಪಷ್ಟವಾಗಿ ಮಾತನಾಡಲಾರರು ಅಂತಕ್ಕಂಥದ್ದು ಬರೋದಿಲ್ಲ. ನಿರ್ಣಯ ತೆಗೆದುಕೊಳ್ಳುವಲ್ಲಿ ಸ್ವತಂತ್ರರು ಆಗೋದಿಲ್ಲ, ಶಿಕ್ಷಕರಿಂದ ಸ್ವತಂತ್ರರಾಗಿರುವುದು. ಗಾದೆ ಮಾತಿಗೆ ಅರ್ಥವನ್ನು ನೀಡುವುದು ಈ ಮುಂದಿನದರ ಅಳತೆಗೆ ಬಳಸಲಾಗುವುದು ಅಂತ ಕೊಟ್ಟಿದ್ದಾರೆ. ಅಭಿಕ್ಷಮತೆ, ಸೃಜನಶೀಲತೆ, ಬುದ್ಧಿಶಕ್ತಿ ಆ್ಯಂಡ್ ಸ್ಮೃತಿ ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ಸೃಜನಶೀಲತೆ. ನೆಕ್ಸ್ಟು ಸೃಜನಾತ್ಮಕ ವ್ಯಕ್ತಿಗಳಲ್ಲಿ ಇಲ್ಲದಿರುವ ಗುಣಲಕ್ಷಣ ಯಾವುದು ಅಂತ ಕೇಳಿದರೆ ಇತರರ ಹೇಳಿಕೆಗಳನ್ನು ತಕ್ಷಣ ಒಪ್ಪಿಕೊಳ್ಳುವುದು, ಪದೇ ಪದೇ ಯಾವುದಾದರೂ ಸಮಸ್ಯೆಯ ಕುರಿತು ಯೋಚಿಸುವುದು, ಇತರರ ಮಾತುಗಳನ್ನು ಸೂಕ್ಷ್ಮವಾಗಿ ಗಮನಿಸುವುದು, ವಿಭಿನ್ನ ಚಿಂತನೆಯನ್ನು ಹೊಂದಿರುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲದಿರುವ ಗುಣಲಕ್ಷಣ ಅಂತ ಕೇಳ್ತಿರ್ತಕ್ಕಂಥದ್ದು. ಸೊ ಆನ್ಸರ್ ಬಂದು ಇತರರ ಹೇಳಿಕೆಗಳನ್ನು ತಕ್ಷಣ ಒಪ್ಪಿಕೊಳ್ಳುವುದು. ನೆಕ್ಸ್ಟ್ ಸೃಜನಶೀಲತೆ ಆ್ಯಂಡ್ ಯಾವುದರ ಮಧ್ಯೆ ನಿಕಟ ಸಂಬಂಧವಿದೆ ಅಂತ ಕೇಳಿದರೆ ಆರ್ಥಿಕತೆ, ದೈಹಿಕತೆ, ಕಾಠಿಣ್ಯತೆ ಆ್ಯಂಡ್ ಹಾಸ್ಯ ಅಂತ ಕೊಡ್ತಾ ಹೋಗ್ತಾರೆ. ಸೊ ನಾವು ನೋಡ್ತಾ ಹೋದಾಗೆ ಸೃಜನಶೀಲತೆ ಅಂತ ಹೇಳೋದು ಆರ್ಥಿಕತೆಗೂ ಸಂಬಂಧಪಟ್ಟದಲ್ಲ ಆ್ಯಂಡ್ ದೈಹಿಕತೆಗೂ ಸಂಬಂಧಪಟ್ಟಂಥದ್ದಲ್ಲ, ಹಾಸ್ಯಗೂ ಸಂಬಂಧಪಡೋದಿಲ್ಲ. ಸೃಜನಶೀಲತೆ ಬಂದು ಕಾಠಿಣ್ಯತೆ. ವಿಶೇಷ ಮಕ್ಕಳ ಶೀಘ್ರ ಗುರುತಿಸುವಿಕೆ ಪ್ರಮುಖವಾದದ್ದು ಏನಕ್ಕೆ? ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಸರಿಹೊಂದಿಸುವ ಪ್ರಯತ್ನಗಳನ್ನು ನಿರುತ್ಸಾಹಗೊಳಿಸಲು, ಅವರ ವಿಶೇಷ ಸ್ಥಿತಿಗತಿಗೆ ಸರಿಹೊಂದುವಂತೆ ಸಹಕರಿಸಲು, ಅವರು ವಿಶೇಷ ಶಾಲೆಗಳಿಗೆ ಹೋಗುವಂತೆ ಮನವೊಲಿಸಲು, ಆನುಷಂಗಿಕ ಅಸಮರ್ಪಕತೆಗಳಿಂದ ರಕ್ಷಿಸಲು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಅವರ ವಿಶೇಷ ಸ್ಥಿತಿಗತಿಗೆ ಸರಿಹೊಂದುವಂತೆ ಸಹಕರಿಸಲು. ನೆಕ್ಸ್ಟ್ ಬ್ರೈನ್ ಸ್ಟೋರಿಂಗ್ ವಿಧಾನದಿಂದ ಶಿಕ್ಷಕರು ಮಕ್ಕಳಲ್ಲಿ ಅಭಿವೃದ್ಧಿಪಡಿಸುತ್ತಿರುವುದು ಏನನ್ನ? ಬುದ್ಧಿಶಕ್ತಿ, ಸೃಜನಾತ್ಮಕ ಗ್ರಹಿಕೆ ಆ್ಯಂಡ್ ಸ್ಮರಣಾಶಕ್ತಿ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ಸೃಜನಾತ್ಮಕ. ಇವುಗಳಲ್ಲಿ ಯಾವುದು ಮಕ್ಕಳನ್ನು ಹೋಲಿಕೆ ಮಾಡಿದರ ಪರಿಣಾಮದಿಂದ ಉಂಟಾಗುವುದಿಲ್ಲ? ಭಾವನೆಗಳನ್ನು ನೋಯಿಸುವುದು, ವೈರತ್ವಕ್ಕೆ ಎಡೆ ಮಾಡುವಿಕೆ, ಅನಾರೋಗ್ಯಕರ ಸ್ಪರ್ಧೆಯ ಸ್ಪಷ್ಟ, ಬುದ್ಧಿಶಕ್ತಿಯಲ್ಲಿ ಬದಲಾವಣೆ. ಸೊ ಆನ್ಸರ್ ಬಂದು ಆಪ್ಷನ್ ಡಿ ಬುದ್ಧಿಶಕ್ತಿಯಲ್ಲಿ ಬದಲಾವಣೆ. ಸೃಜನಾತ್ಮಕ ಪೂರಕವಾದ ಘಟಕಗಳು ಶಾಬ್ದಿಕ ಪ್ರವಾಹ, ಮಾರ್ಧವತೆ, ಮೂಲಕಲ್ಪನೆ. ಸೃಜನಶೀಲ ಮಕ್ಕಳು ತೋರಿಸುವ ಲಕ್ಷಣ ಯಾವುದು ಅಂತ ಹೇಳಿದರೆ ಸೊ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಬರುತ್ತೆ.
ಮಾನಸಿಕ ವಯಸ್ಸು ಮತ್ತು ದೈಹಿಕ ವಯಸ್ಸಿನ ಅನುಪಾತವನ್ನು 100ರಿಂದ ಗುಣಿಸಿದಾಗ ದೊರೆತಕ್ಕಂಥದ್ದು ಎಷ್ಟು? ಶೈಕ್ಷಣಿಕ ಸೂಚ್ಯಂಕ, ಸಾಮರ್ಥ್ಯ ಸೂಚ್ಯಂಕ, ಬುದ್ಧಿಶಕ್ತಿ ಸೂಚ್ಯಂಕ, ಸಾಧನ ಸೂಚ್ಯಂಕ ಅಂತ ಕೊಟ್ಟಿದ್ದಾರೆ. ಸೊ ಮಾನಸಿಕ ವಯಸ್ಸು ಮತ್ತು ದೈಹಿಕ ವಯಸ್ಸಿನ ಅನುಪಾತ ಅಂತ ಇಂಟು 100 ಅಂತ ಮಾಡೋದು ನಮಗೆ ಬುದ್ಧಿಶಕ್ತಿ ಸೂಚ್ಯಂಕ ಸಿಗ್ತಾ ಹೋಗುತ್ತೆ, IQ. ಕನಿಷ್ಠ 8 ವಿಭಿನ್ನ ರೀತಿಯ ಸ್ವತಂತ್ರ ಬುದ್ಧಿಶಕ್ತಿಗಳಿವೆ ಎಂದು ಪ್ರತಿಪಾದಿಸಿದ ಮನೋವಿಜ್ಞಾನಿ ಯಾರು? ಕನಿಷ್ಠ 8 ವಿಭಿನ್ನ ರೀತಿಯ ಸ್ವತಂತ್ರ ಬುದ್ಧಿಶಕ್ತಿಗಳಿವೆ ಎಂದು ಪ್ರತಿಪಾದಿಸಿದ ಮನೋವಿಜ್ಞಾನಿ ಯಾರು? Howard Gardner, Robert Cattell, John Horn ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು option A, Howard Gardner. Next, ಬಹುಮುಖ ಬುದ್ಧಿಶಕ್ತಿ ಸಿದ್ಧಾಂತ ಪ್ರತಿಪಾದಕರು ಯಾರು? ಜೀನ್ ಪಿಯಾಜೆ, ಆಲ್ಫ್ರೆಡ್ ಬೀನೆ, ಹವರ್ಡ್ ಗಾರ್ಡ್ನರ್, ಯಾವುದು ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಸಿ. ಯಾವ ಮನೋವಿಜ್ಞಾನಿ ಅತಿ ಹಳೆಯ ಬುದ್ಧಿಶಕ್ತಿ ಪರೀಕ್ಷೆ ತಯಾರಿಸಿದ್ದಾರೆ? Alfred Binet, Charles Spearman, Lewis M Terman, Louis Thurstone ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಎ, ಆಲ್ಫ್ರೆಡ್ ಬೀನೆ. ZPDಯನ್ನು ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. ಸೊ ZPDಯನ್ನು ವಿಸ್ತರಣೆ ಮಾಡಿದಾಗ ನಮ್ಗೆ ಬರ್ತಕ್ಕಂಥದ್ದು ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ಸೃಜನಾತ್ಮಕ ವ್ಯಕ್ತಿಗಳು ಇಲ್ಲದಿರುವ ಗುಣ ಲಕ್ಷಣ ಯಾವುದು ಅಂತ ಕೇಳಿದರೆ ಇತರ ಹೇಳಿಕೆಗಳನ್ನು ತತ್ಕ್ಷಣ ಒಪ್ಪಿಕೊಳ್ತಕ್ಕಂಥದ್ದು ಅಲ್ಲ.